ನಮ್ಮೂರಲ್ಲಿ ಬೋರೆ ದೇವರಿಗೆ ಭುಕ್ತಿ ಅಂದರೆ ಹರಕೆ ಸಲ್ಲಿಸುವಂಥದ್ದು ಸಂಪೂರ್ಣ ಮಾಹಿತಿಯ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಪೂರ್ತಿ ನೋಡಿ. ಸುಮಾರು ವರ್ಷಗಳ ಹಿಂದೆಯೇ ಹರಕೆ ಮಾಡ್ಕೊಂಡಿರ್ತಾರೆ. ಅಂದರೆ ಅವರು ಯಾವ್ಯಾವ ದೇವ್ರ ಒಕ್ಲು, ಈಗ ಒಬ್ಬೊಬ್ರದ್ದೇ ಒಂದೊಂದು ದೇವ್ರ ಒಕ್ಲು ಇರ್ತವೆ. ದೇವನೊಬ್ಬ ನಾಮಾಲವು ಅಂತಾರಲ್ಲ, ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಪ್ರತಿಯೊಂದು ದೇವರು ಅಂತ ಇರುತ್ತೆ. ಅದೇ ಥರ ಒಂದು ಬೋರೆ ದೇವ್ರ ಒಕ್ಲು ನಮ್ಮ ಗ್ರಾಮದಲ್ಲಿ ಬಂದು ಮೇನು ಒಂದು ಬೋರೆ ದೇವರು, ಮತ್ತೊಂದು ಲಕ್ಷ್ಮೀದೇವಿ, ಮತ್ತೊಂದು ಬನಂತಮ್ಮ ಅಂತ ಮೂರು ದೇವಸ್ಥಾನ ಇರೋದು. ಪ್ರತಿ ಗ್ರಾಮಗಳಲ್ಲೂ ಅವ್ರದ್ದೇ ಆದ ಒಂದು ದೇವಸ್ಥಾನಗಳು ಇರ್ತವೆ. ನಾನಾ ಥರ ದೇವ್ರುಗಳಿರ್ತವೆ. ಅವ್ರದ್ದಾದ ಒಂದು ಒಕ್ಲು ಅಂದರೆ, ಒಕ್ಲು ಅಂತಂದರೆ ನಮ್ಮ ಮನೆ ದೇವರು ಅಂತ ಅನ್ನಲ್ವ, ಆ ಥರ. ನಮ್ಮ ಮನೆ ದೇವರು ಬಂದ್ಬಿಟ್ಟು ಕಾಲಭೈರವೇಶ್ವರ. ಇಡೀ ನಮ್ಮ ಗ್ರಾಮದವರು ಅಂದರೆ ನಮ್ಮ ಗ್ರಾಮದಲ್ಲಿ ಕೆಲವರು ಕಾಲಭೈರವೇಶ್ವರ, ಇನ್ನು ಕೆಲವರು ಬೇರೆ ಒಕ್ಲರು ಇದ್ದಾರೆ. ಇಲ್ಲಿ ಬಂದು ಭುಕ್ತಿ ಅಂತ ಅಂದರೆ ಬೆಳಿಗ್ಗೆ, ಅಂದರೆ ಅದು ಹೇಳದ್ನಲ್ಲ, ಫಸ್ಟು ಒಪ್ಕೊಂಡು ಹಿಂಗೆ ಹರಕೆ ಮಾಡ್ಕೊಂಡಿರ್ತಾರೆ ತುಂಬ ವರ್ಷಗಳ ಹಿಂದೆ. ತುಂಬ ವರ್ಷಗಳ ಹಿಂದೆ ಹರಕೆ ಮಾಡಿಕೊಂಡು ಆಮೇಲೆ ಇನ್ನೇನೋ ಮೂಮೆಂಟ್ಸು ಇನ್ನೊಂದು ವರ್ಷ ಬಿಟ್ಟು, 2 ವರ್ಷ ಬಿಟ್ಟು, 3 ವರ್ಷ ಬಿಟ್ಟು ನಾನು ಈ ಹರಕೆನ ಸಲ್ಲಿಸ್ತೀನಿ ದೇವ್ರಿಗೆ ಅನ್ನೋ ಮೂಮೆಂಟ್ಸಲ್ಲಿ ಏನು ಮಾಡ್ತಾರೆ ಅಂತಂದರೆ ಮರಿನ ಬಿಟ್ಕೊಂಡಿರ್ತಾರೆ. ಮರಿ ಅಂತಂದರೆ ಅದು ಆಡುವಲ್ಲ, ವಾತಗಳೇ ಆಗಬೇಕು. ವಾತಗಳ 1, 2, 3, 4 ಈ ಥರ ವಾತಗಳ ಚೆನ್ನಾಗಿ ಸಾಕೊಂಡಿರ್ತಾರೆ. ಸಾಕೊಂಡಿದ್ದು ಅವನ್ನ ಮೂಮೆಂಟ್ಸು ಇನ್ನೊಂದು 2-3 ಚೆನ್ನಾಗಿ ಮೇಯಿಸ್ಕೊಂಡು ಹರಕೆ ಸಲ್ಲಿಸುವಂಥದ್ದು. ಆಮೇಲೆ ಜನ ಏನಾರ ಜಾಸ್ತಿ ಇತ್ತು ಅಂತಂದರೆ ಅವರ ಸಂಬಂಧ ಬಳಗ ಯಾವ ಥರ ಇರ್ತದೆ ಅದ್ರ ಮೇಲೆ ಡಿಪೆಂಡು. ಜಾಸ್ತಿ ಬಳಗ ಇತ್ತು ಅಂತಂದರೆ ಎಕ್ಸ್ಟ್ರಾ ಮರಿನ ತಗೊಂಡು ಬರ್ತಾರೆ, ಇಲ್ಲ ಅಂತಂದರೆ ಹರಕೆಗೆ ಏನು ಬಿಟ್ಟಿರ್ತಾರೆ ಅದರಲ್ಲೇ ದೇವ್ರ ಕಾರ್ಯನ ಮುಗಿಸ್ತಾರೆ. ಆಮೇಲೆ ಅಲ್ಲಿ ಮೇಯ್ನ್ ಏನಪ್ಪ ಅಂತಂದರೆ ಹರಕೆ ಅದು ಪೂಜೆ ನಡಿಬೇಕಾದ್ರೆ ಮರಿ ಕತ್ತ ಒದರಬೇಕು, ಅದು ಅವ್ರಿಗೆ ಒಂಥರ ತೃಪ್ತಿ ಕೊಟ್ಟಂಗೆ. ಇಲ್ಲ ಅಂತಂದರೆ ಏನೋ ಒಂಥರ ಅಳುಕು ಮನಸ್ಸು, ಒದರಲಿಲ್ವಲ್ಲ ಅಂತ. ಬೇರೆ ಏನು ಎಕ್ಸ್ಟ್ರಾ ತಗೊಬಂದಿರ್ತಾರೆ ಅವು ಏನು ತೊಂದರೆ ಇಲ್ಲ, ಅವಕ್ಕೂ ಪೂಜೆ ಮಾಡ್ತಾರೆ ಅಷ್ಟೇ. ಅವು ಏನು ಒಪ್ಪಿಸ್ಬೇಕೋ ಒಪ್ಪಿಸ್ತಾರೆ. ಇನ್ನು ಮತ್ತೆ ಹೇಳಬೇಕು ಅಂತಂದರೆ ಈ ಥರ ಒಂದು ಬೋರೆ ದೇವಸ್ಥಾನದ ಹತ್ರ ಪೂಜೆ ಮಾಡ್ಕೊಂಡು ಬರೋದು. ದೇವಸ್ಥಾನದ ಹತ್ರ ಪೂಜೆ ಮಾಡಿಕೊಂಡು ಅವರ ಪೂಜಾರಿ ಬಂದು, ಪೂಜಾರಪ್ಪರು ಬಂದು ಅದನ್ನು ಪೂಜೆ ಎಲ್ಲನೇ ನೀಟಾಗಿ ಪೂಜೆ ಮಾಡಿ ತುಂಬ ಟೈಮ್ ತಗೊಳುತ್ತೆ. ಅಂದರೆ ಬೆಳಿಗ್ಗೆನೇ ಎದ್ದು ಅವೆಲ್ಲನೇ ರೆಡಿ ಮಾಡ್ಕೊಂಡಿರಬೇಕು. ಅದಕ್ಕೆ ಮೊದಲೇ ಎಲ್ಲ ಐಟಮ್ ಎಲ್ಲ ತಗೊಂಡು ಬಂದು ಮಡಿಕೊಂಡಿರ್ಬೇಕು. ಅಷ್ಟೊತ್ತಿಗೆ ಎದ್ದು ಒಂದು ಬೇಗ ಬೇಗ ಮುಗಿಸಿದಷ್ಟು ಬೇಗ ಬೇಗ ಅಡುಗೆ ಕೆಲಸ ನಡೀತದೆ, ಇಲ್ಲ ಅಂತಂದರೆ ಲೇಟಾಗುತ್ತೆ. ಇವಾಗ ಹೋಗ್ತಾ ಇರೋದು ಬಂದು ಮಾಮೂಲಿ ಮೀಸಲು ನೀರು ತರಕ್ಕೆ ಅಂತ ಅಂದ್ಬಿಟ್ಟು ದೇವಸ್ಥಾನದ ಹತ್ರ. ಮೀಸಲು ನೀರು ಒಂದು ಈ ಥರ ಒಂದು ಸಂಪ್ರದಾಯಗಳು ಇವತ್ತು ನಿನ್ನೆ ಮೊನ್ನೆಯಿಂದ ಎಲ್ಲ ಇದನ್ನು ಇದು ಮಾಡ್ಕೊಂಡು ಬಂದಿರೋದಲ್ಲ, ತುಂಬ ವರ್ಷಗಳಿಂದ ಮಾಡ್ಕೊಂಡು ಬಂದಿರೋದು. ಇಲ್ಲಿ ಪುರ್ಸಪ್ಪ ದಾಸಪ್ಪ ಅಂತ ಬರ್ತಾರೆ. ಪುರ್ಸಪ್ಪ ದಾಸಪ್ಪ ಅಂತಂದರೆ ನಮ್ಮೂರಲ್ಲಿ ಬಂದು ಒಬ್ಬರೇ ಪುರ್ಸಪ್ಪ ಇದ್ದದ್ದು, ದಾಸಪ್ಪರು ಇದ್ದರು. ಪುರ್ಸಪ್ಪರು ಮೊದಲಿಂದ ತುಂಬ ವರ್ಷಗಳ ತನಕ ಒಬ್ಬರೇ ಪುರ್ಸಪ್ಪ ಇದ್ದದ್ದು. ಇತ್ತೀಚೆಗೆ 6 ಜನ ಪುರ್ಸಪ್ಪ ಆಗಿದ್ದಾರೆ. 6 ಜನ ಇದು ಏನು ಬಂದು ನೋಡ್ತಾ ಇದ್ದಾರೆ, ಇದು ಮೀಸಲು ನೀರು ತರುವಂಥದ್ದು ದೇವಸ್ಥಾನದ ಹತ್ರ. ಈ ಗೋಡೆ ಬಂದು ಇದು ಲಕ್ಷ್ಮೀದೇವಿ ಗೋಡೆ, ಅದು ಪಕ್ಕದಲ್ಲಿರೋದು ಬೋರೆ ದೇವರು. ಅದರಿಂದ ಆ ಕಡೆ ಇನ್ನೊಂದು ಐತೆ ಬನಂತಮ್ಮ. ಮೀಸಲು ನೀರು ತರುವಂಥದ್ದು ಇದು ಪದ್ಧತಿ.
ಅದರದ್ದೇ ಆದ ಒಂದು ಶಾಸ್ತ್ರ ಸಂಪ್ರದಾಯಗಳಿರ್ತವೆ. ಅದರ ತಕ್ಕಂತೆ ಹೋಗಿ ಇಲ್ಲಿ ಮಾಮೂಲಿ ಮೀಸಲು ನೀರು ತರುವಂಥದ್ದು. 6 ಜನ ಪುರ್ಸಪ್ತಿರಿದ್ರು ಕೂಡ ಅಲ್ಲಿ 5 ಜನ ಮಾತ್ರನೇ ದೇವ್ರು ತಗೊಬರೋದು. ಇನ್ನೊಬ್ಬರು ಅಂದರೆ ಈಗ ಇತ್ತೀಚೆಗೆ ಆ ಥರ ಎಕ್ಸ್ಟ್ರಾ ಅಂದರೆ ಮಕ್ಕಳನ್ನ ಒಂದು ಹಂತಕ್ಕೆ ಏಜು ಒಂದು 15 ವರ್ಷ ದಾಟಿದ ಮೇಲೆ ಪುರ್ಸಪ್ಪನಿಗೆ ಬಿಡೋದು. ಪುರ್ಸಪ್ಪ ದಾಸಪ್ಪ ಮೇಯ್ನು ಒಂದು ಹಳ್ಳಿ ಕಡೆ ಏನೇ ಒಂದು ಕಾರ್ಯ ನಡಿಬೇಕು ಅಂತಂದರೂ ಮೇಯ್ನ್ ಅವರು ಇರಲೇಬೇಕು ಒಂದು ಪೂಜೆ ಸಲ್ಲಿಸೋಕ್ಕೆ. ಇಲ್ಲಿ ಮರಿನ ಒಪ್ಪಿಸ್ತಾ ಇರೋದು ಅಂದರೆ ಮನೆ ಒಳಗಡೆ ಪೂಜೆ ಮಾಡಿ ಮರಿಗಳಿಗೆಲ್ಲ ಮರಿ ಕತ್ತೋದ್ರಬೇಕು ಅಂತ ಹೇಳಿದ್ನಲ್ಲ, ಇಲ್ಲಿ ದೇವ್ರ ಮಡಗಿ ಪೂಜೆ ಮಾಡಿ ಕತ್ತೋದ್ರಬೇಕು. ಕತ್ತೋದ್ರಿದ್ರೆ ಮರಿಗಳು ಅಲ್ಲಿಗೆ ನಾವು ಸಲ್ಲಿಸ್ತಾ ಇರೋ ಹರಕೆ ಒಪ್ಪೈತೆ ಅಂತ ಅಂದ್ಬಿಟ್ಟು ಒಂದು ಅರ್ಥ. ಅಂದರೆ ಆಗಿನಿಂದ ನಡ್ಕೊಂಬಂದಿರುವಂಥ ಒಂದು ಪದ್ಧತಿ. ಇಲ್ಲಿ ಇವರು ಬಂದು 3 ಮರಿನ ಹರಕೆಗೆ ಅಂತ ಬಿಟ್ಟಿರೋದು. ಮೊದಲೇ ಹರಕೆ ಮರಿ ಅಂತ ಅಂದ್ಬಿಟ್ಟು ಬಿಟ್ಟಿರೋದು. ಎಕ್ಸ್ಟ್ರಾ ಮರಿ ಬೇರೆ, ಅವು ನಡೀತವೆ, ಅವು ಏನು ಕತ್ತೋದ್ರದ್ದೇ ಇದ್ರೂ. ಆಮೇಲೆ ಅವು ಅವನ್ನೇನೋ ಒಪ್ಸಾದ್ಮೇಲೆ ಮನೆ ಒಳಗಡೆನೇ ಒಪ್ಪಿಸ್ಬೇಕು, ಮನೆ ಒಳಗಡೆನೇ ಒಪ್ಪಿಸ್ಬೇಕು. ಇದು ಹೊರಗಡೆ ಮಾಡುವಂಥದ್ದಲ್ಲ, ಇಲ್ಲ ದೇವಸ್ಥಾನದ ಹತ್ರನೂ ಮಾಡುವಂಥದ್ದಲ್ಲ. ಆಮ್ಯಾಕೆ ಬಂದು ಇಡೀ ಗ್ರಾಮಸ್ಥರಿಗೆಲ್ಲ ಹೇಳಿರ್ತಾರೆ ಹಳ್ಳಿ ಕಡೆ. ಒಂದು ಸಿಟಿ ಕಡೆ ಆದರೆ ಅವರು ಆಗಲ್ಲ, ಯಾವುದೇ ಕಾರಣಕ್ಕೂ ಸಿಟಿ ಕಡೆ ಯಾರೂ ಅಲ್ಲಿ ಸೇರಲ್ಲ, ಇದು ಸಣ್ಣ ಪುಟ್ಟ ಮಾಡೋಕ್ಕೋಗಲ್ಲ, ಅಂದ್ರೆ ಬೇರೆಯವ್ರಿಗೆ ವಹಿಸ್ಬಿಡ್ತಾರೆ. ನಮ್ಮ ಹಳ್ಳಿ ಕಡೆ ಏನಪ್ಪ ಅಂತಂದರೆ ಈಗ ಮಟನ್ ಕಡಿಯೋರೇ ಬೇರೆ, ಚಿಕನ್ ಮಾಡಲ್ಲ ಅಂತ ಬರೀ ಮಟನ್ ಮಾತ್ರನೇ. ಮಟನ್ ಕಡಿಯೋರೇ ಬೇರೆ, ತರಕಾರಿ ಉತ್ತರಿಸೋರೇ ಬೇರೆ. ಪ್ರತಿ ಒಂದು ಮನೆಗೂ ಹೋಗಿ ಹೇಳಿರ್ತಾರೆ, ಹಿಂಗೆ ಸ್ನಾನ ಮಾಡ್ಕೊಂಡು ಬರ್ಬೇಕಂದ್ರಪ್ಪ ಅಡುಗೆ ಕುಟ್ಕೆಗೆ ಅಂತ. ಪ್ರತಿಯೊಬ್ಬರು ಕೂಡ ಸ್ನಾನ ಮಾಡ್ಕೊಂಡೇ ಹೋಗಬೇಕು ಅಲ್ಲಿ ಅಡುಗೆ ಕುಟ್ಕೆಗೆ. ಈ ಥರ ಒಂದು ಈ ಕಾರ್ಯಕ್ಕಂತೂ ಅಷ್ಟು ನಿಷ್ಠೆಯಿಂದ ಮಾಡುವಂಥದ್ದು. ಆಮೇಲೆ ಪಾತ್ರೆ ಏನಾಯಿತು, ಊರೊಟ್ಟಿನ ಪಾತ್ರೆಗಳು, ಏಕೆಂತಂದರೆ ಬೇರೆ ಊರಿನಿಂದ ಏನು ತರಲ್ಲ. ಆಮೇಲೆ ಅಲ್ಲಿ ಕಾಣಿಸ್ತಾ ಇರೋದು ನಮ್ಮ ಮನೆ, ಅದು ಇದು ಊರೊಟ್ಟಿನ ಪಾತ್ರೆಗಳೇ ಇರ್ತವೆ. ಇನ್ನೂ ಏನಾರು ಎಕ್ಸ್ಟ್ರಾ ಬೇಕು, ದಡದವಾಗಿ ನಾನು ಅಡುಗೆ ಮಾಡ್ತೀನಿ, ನಮ್ಮ ದೊಡ್ಡ ಬಳಗ, ಜಾಸ್ತಿ ಜನ ಬರ್ತಾರೆ ಅಂತಂದರೆ ಹೊರಗಡೆಯಿಂದ ಪಾತ್ರೆಗಳನ್ನ ತಗೊಬರ್ತಾರೆ. ಇಲ್ಲ ಅಂತಂದರೆ ಇಲ್ಲಿರೋ ನಮ್ಮೂರಲ್ಲಿರುವಂಥ ಪಾತ್ರೆಗಳೇ ಅಡ್ಜಸ್ಟ್ ಆಯ್ತವೆ. ಮರಿ ಸುಲಿತಾರದು ಒಂದು ಕಡೆ, ಮರಿ ಈಗ ಇದು ಸುಲಿತಾರದಾದರೆ ಒಂದು ಕಡೆ ಆದರೆ, ಮತ್ತು ಇದು ಇಲ್ಲೇನೋ ಇದು ಊಟಕ್ಕೆ ಇಲ್ಲಿ ರೋಟ್ರಿ ಹೊಡಿಸಿರೋದು, ಊಟ ಕೊಡುವಂಥ ಜಾಗಕ್ಕೆ ರೋಟ್ರಿ ಹೊಡಿಸಿರೋದು. ಪಾತ್ರೆಗಳೆಲ್ಲನೇ ನೀಟಾಗಿ ಹುಣ್ಸೆಹಣ್ಣು ಹುಳಿ ಹಾಕೊಂಡು ನೀಟಾಗಿ ತೊಳ್ಕೊಂಡು, ಆಮೇಲೆ ಈ ಮಾಮೂಲಿ ತರಕಾರಿ ಕಟ್ ಮಾಡೋರು ಒಂದು ಕಡೆ ಆದರೆ ಮಾಂಸ ಕಟ್ ಮಾಡೋರು ಒಂದು ಕಡೆ ಹಾಕ್ತಾರೆ. ಬೇಗ ಬೇಗ ನಾವು ಅವರು ಪೂಜೆ ಸಲ್ಲಿಸಿ ಮರಿ ಎಲ್ಲನೇ ಒಪ್ಪಿಸಿ ಅಡುಗೆಗೆ ಸ್ಟಾರ್ಟ್ ಮಾಡಿದ್ರೆ ಬೇಗ ಆಗುತ್ತೆ, ಇಲ್ಲ ಅಂತಂದರೆ ಲೇಟಾಗಿ ಹೋಗುತ್ತೆ. ಮೊದಲೆಲ್ಲ ಒಂದು 6:30 7 ಗಂಟೆಗೆಲ್ಲ ಊಟ ಕೊಡ್ತಿದ್ರು ಸುಮಾರು ವರ್ಷಗಳ ಹಿಂದೆ. ಇದು ತುಂಬ ವರ್ಷಗಳ ಹಿಂದೆಯಿಂದನೂ ಮಾಡ್ಕೊ ಬರ್ತಾ ಇರುವಂಥ ಒಂದು ಪದ್ಧತಿ ಇದು. ಬೋರೆದೇವರ ಭುಕ್ತಿ ಅಂತ ಅಂದ್ಬಿಟ್ಟು ನಮ್ಮ ಊರ ಕಡೆ ಬಂದು ಇದನ್ನು ಭುಕ್ತಿ ಅಂತ ಕರಿತೀವಿ. ಅದಕ್ಕೆ ಮೊದಲೇ ಸೌದೆ ಗಿವ್ದೆ ಎಲ್ಲ ಹದ ಮಾಡ್ಕೊಂಡಿರ್ತಾರೆ ಪ್ರತಿಯೊಬ್ಬರು. ಕೆಲವರು ಬರೋರು ಬರ್ತಾರೆ, ಅಡುಗೆ ಮಾಡೋಕ್ಕೆ ಕೆಲವರು ಬರದೇ ಇರೋರು ಬರೋಲ್ಲ, ಏನು ಮಾಡೋಕ್ಕಾಯ್ಕಿಲ್ಲ. ಇನ್ನು ಕೆಲವರು ಬರ್ತಾರೆ, ಒಂದು 5 ನಿಮಿಷ ಇರ್ತಾರೆ, ಒಂದು 10 ನಿಮಿಷ ಇರ್ತಾರೆ, ಇಲ್ಲ ಒಂದು ಅರ್ಧ ಗಂಟೆನ ಇದ್ದೇ ಸೌಂಡ್ ಮಾಡ್ಬಿಟ್ಟು ಹೊಂಟೋಯ್ತಾರೆ. ಏನೋ ಒಟ್ಟಿನಲ್ಲಿ ನಾನು ಬಂದಿದ್ದೆ ಅಡುಗೆ ಕೊಟ್ಟಿಗೆ ಕಲ ಅಂತ ಅಂತ ಏನೋ ಒಂದು ಜೋರಾಗಿ ಹೇಳ್ಕೊಳತ್ತಾರೆ. ಇನ್ನು ಕೆಲವರು ಬೆಳಿಗ್ಗೆನೇ ಅವರು ಬಂದು ಸಂಜೆ ತನಕನೂ ಎಲ್ಲನ ನೀಟಾಗಿ ಕೆಲಸ ಮುಗಿಸ್ಕೊಟ್ಬಿಟ್ಟು ಹೋಗ್ತಾರೆ. ಆ ಮೂರು ಆಮೇಲೆ ನಮ್ಮ ಇದು ಅಡುಗೆ ಮಾಡೋದು ಬಂದು ಯಾವ ಭಟ್ರು ಅಲ್ಲ, ಪ್ರತಿ ಒಂದು ಸಲ ಅಂದರೆ ಇದು ನಡೆಯೋದು ಶಿವರಾತ್ರಿ ಆದಮೇಲೆ, ಯುಗಾದಿ ಒಳಗೆ ಆಯ್ತಿತ್ತು. ಈಗ ಈ ಸಲ ಆಲೇ ಇದು 4ನೇ ಭುಕ್ತಿ. ಒಂದೊಂದು ವರ್ಷ 1 2 ಮಾತ್ರ ಇರ್ತಿದ್ದೋ, ಅವ್ರು ಹರಕೆ ಸಲ್ಲಿಸ್ತಿದ್ದು. ಈ ಸಲ ಬಂದು ಇದು 4ನೇ ಭುಕ್ತಿ. 3 ಸಲನೂ ನಾನು ಸೇರೋಕ್ಕಾಗಿರ್ಲಿಲ್ಲ, ಮನೆ ಕೆಲಸ ಐತಲ್ಲ ಆ ಉದ್ದೇಶಕ್ಕೋಸ್ಕರ. ಈ ಸಲ ನಾನು ಸೇರಿರೋದು. ಈ ಕಟ್ಟಡ ಫಿನಿಶ್ ಆಗೈತಲ್ಲ, ಇನ್ನೇನು ಕ್ಯೂರಿಂಗ್ ನಡೀತೈತೆ ಅನ್ನೋ ಉದ್ದೇಶಕ್ಕೋಸ್ಕರ ಫ್ರೀ ಇದೆ ಅಂತ ಅಂದ್ಬಿಟ್ಟು ಇದು 4ನೇ ಭುಕ್ತಿ ನಡೀತಾ ಇರೋದು. ಅಂದರೆ ಮೊದಲೆಲ್ಲ ಇಲ್ಲಿ ಏನು ಅಡುಗೆ ಕೊಟ್ಟಿಗೆ ಅಡುಗೆ ಮಾಡ್ತಾಯಿದ್ದಾರೆ, ಸುತ್ತ ನೇರಳೆ ಸೊಪ್ಪೆಲ್ಲ ಹಾಕ್ಬಿಟ್ಟು ಸುತ್ತ ಆಮೇಕೆ ಒಳಗಡೆ ಅಡುಗೆ ಮಾಡ್ತಿದ್ದು. ಈಗ ಆ ಥರ ಎಲ್ಲ ಇಲ್ಲ. ಮೊದಲು ಆಮೇಕೆ ಒಂದು ತರಕಾರಿ ಕಟ್ ಮಾಡುವಾಗಲಿ ಮುದ್ದೆ ಕಟ್ಟುವಾಗಲಿ ಮಾತಾಡ್ತಿರ್ಲಿಲ್ಲ, ಮಾತಾ ಆಡ್ತಿರ್ಲಿಲ್ಲ. ಆದರೆ ಈಗ ಹಂಗೇನಿಲ್ಲ, ಅವೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಕಮ್ಮಿ ಆಗ್ತಾ ಇದ್ದಾವೆ. ಇದೆಲ್ಲ ಗೊಜ್ಜು ಇಲ್ಲಿ ಮಾಡುವಂಥ ಐಟಮು. ಇಲ್ಲಿ ನೋಡಿ ದೇವ್ರು ಬೆಳಗಿರೋದು, ದೇವ್ರ ಮಳಗಿ ಪ್ರತಿಯೊಂದು ದೇವರು ಇಲ್ಲಿ ಈ ಬೊರೆಗೋಣ ಅಂತ ಅಂದ್ಬಿಟ್ಟು ನೋಡಿ ಇಲ್ಲಿ ಕಾಣ್ತಾರಲ್ಲ, ಬಗ್ ನೋಡ್ತಾರಲ್ಲ ಸಾಂಬಾರು, ಅವನು ಮಹಾರಾಜ ಅಂತ ಅಂದ್ಬಿಟ್ಟು ಅವನು ಅಸ್ಟೆಂಟು, ಇವರು ಭಟ್ರು ನಮ್ಮೂರವರೇ, ಬೊರೆಗೋಣ ಅಂತ ಅಂದ್ಬಿಟ್ಟು ಅವರು ನಾನ್ ವೆಜ್ ತಿನ್ನಲ್ಲ, ಅವ್ರಿಗೆ ಒಂದು ಮೊಟ್ಟೆ ಕೋಳಿ ತಗೊಬಂದು ಕೊಡುವಂಥದ್ದು ನಮ್ಮೂರಲ್ಲಿ ನಡೀತಾ ಇರುವಂಥದ್ದು. ಇದು ಸುಮಾರು ಒಂದು 8 ಗಂಟೆ ಹತ್ತತ್ರ ಆಯಿತು. ಇದು ಬಂದು ನಮ್ಮ ಮನೆ ಮೇಲಿಂದ ಹಿಡ್ದಿರೋದು. ಇಲ್ಲಿ ಊಟ ಕೊಡುವಂಥ ಜಾಗ, ಅಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ. ಇದು ನಮ್ಮ ಮನೆ ಮೇಲಿಂದ ಹಿಡ್ದಿರುವಂಥದ್ದು ಇದು ಕ್ಯಾಮ್ರಾದಲ್ಲಿ. ಸುಮಾರು ಒಂದು 4 ಗಂಟೆಯಿಂದ 5 ಗಂಟೆಗೆ ಒಂದು ಮೈ ಹೋಗ್ಬಿಟ್ಟು ಯಾರು ಅಡುಗೆ ಮಾಡಬೇಡಿ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಬರಬೇಕು, ಒಲೆ ಹಸ್ಬೇಡಿ ಅಂತ. ಇಡೀ ಊರಿಗೆಲ್ಲ ಮೈಕಲ್ಲಿ ಹೇಳೋ ಥರ ಇಲ್ಲ ನಮ್ಮೂರಲ್ಲಿ, ಮನೆ ಮನೆಗೆ ಹೋಗಿ ಹೇಳಬೇಕು. ಆಮೇಕೆ ಬಂದು ತಿರ್ಗಾ ಊಟ ಕೊಡ್ತಾವ್ರೆ, ಬನ್ನಿ ಊಟ ಮಾಡಿ ಅಂತ 2 ಸಲ ಹೋಗಿ ಕರಿಬೇಕು ಮನೆ ಮನೆಗೆ ಹೋಗಿ. ಸುಮಾರು ಆಲೇ 7:30 ಎಲ್ಲ ಊಟ ಆಲ್ಮೋಸ್ಟ್ ಆಲ್ ಈಗ ಮುದ್ದೆ ಒಂದು ಕಟ್ಟಾಯಿತು ಅಂತಂದರೆ ರೆಡಿ ಆಯಿತು. ಪೂಜೆ ಆದಮೇಲೆ ಪ್ರತಿಯೊಬ್ಬರಿಗೂ ಊಟ ಕೊಡ್ತಾ ಇರೋದು. ಊಟ ಕೊಡ್ತಾ ಇರೋದು ಹಿಡ್ದಿಲ್ಲ ನಾನು, ಅದು ಹಿಡಿಬಾರ್ದು ಅಂತ ಏನೋ ಹೇಳಿದ್ರು, ಅದಕ್ಕೋಸ್ಕರ ಊಟ ಕೊಡ್ತಾ ಇರುವಂಥದ್ದು ಹಿಡ್ದಿಲ್ಲ. ಇಲ್ಲಿಗೆ ಲಾಸ್ಟು. ಧನ್ಯವಾದಗಳು.